ನಮಸ್ಕಾರ. ಈಗೇನು ನಮ್ಮ ಆನೇಕಲ್ ಪಟ್ಟಣದಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಹಲವಾರು ವರ್ಷಗಳಿಂದ ನಮ್ಮ ಮದ್ದೂರಪ್ಪ ಆಗ್ಬೋದು, ಮತ್ತು ಸದ್ದಾಮ್ ಆಗ್ಬೋದು, ಮತ್ತು ಯಲ್ಲಪ್ಪ ಆಗ್ಬೋದು, ಹಾಗೆ ಮುನ್ರಾಜು ಅವರು ಮತ್ತು ನಾವು ಎಲ್ಲರೂ ಸೇರಿ ಈ ಕಬಡ್ಡಿ ಕಾರ್ಯಕ್ರಮನ ಪ್ರತಿ ವರ್ಷ ಏನು ನಮ್ಮ ಶಾಸಕರಾದ ಶಿವಣ್ಣ ಅವರ ಹುಟ್ಟುಹಬ್ಬದ ಅಂಗವಾಗಿ ಏರ್ಪಡಿಸ್ತಾ ಬರ್ತಾಯಿದ್ವಿ. ಈಗಾಗಲೇ ಹಲವಾರು ಕ್ರೀಡಾ ಕಾರ್ಯಕ್ರಮಗಳು ಆನೇಕಲ್ ಪಟ್ಟಣದಲ್ಲಿ ನಡೆದಿರೋದ್ರಿಂದ ಈ ಸತಿ ಒಂದು ಥರ ವಿಭಿನ್ನವಾಗಿ ಏನಾದರೂ ನಮ್ಮ ಶಾಸಕರ ಹುಟ್ಟುಹಬ್ಬಕ್ಕೆ ಆಚರಣೆ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಈಗೇನು ಆನೇಕಲ್ ಪಟ್ಟಣದಲ್ಲಿ ಈಗಾಗಲೇ ಹಲವಾರು ಕ್ರೀಡೆಗಳಿಗೆ ಈಗ ತಾವೆಲ್ಲ ನೋಡ್ತಿರೋ ಹಾಗೆ ನಮ್ಮ ಮದ್ದೂರಪ್ಪ ಅವರಿರ್ಬೋದು, ಹಲವಾರು ಭಾಗಗಳಲ್ಲಿ ಕ್ರಿಕೆಟ್ ಆಗ್ಬೋದು ಮತ್ತು ಕಬಡ್ಡಿ ಆಗ್ಬೋದು, ಬೇರೆ ಬೇರೆ ಕ್ರೀಡಾ ಸ್ಪರ್ಧೆಗಳಲ್ಲಿ ಆಯೋಜನೆ ಮಾಡ್ತಾ ಬರ್ತಾ ಇರ್ತಾರೆ. ಹಾಗೆ ಇದೊಂದು ಹೊಸ ಒಂದು ವಿಭಿನ್ನವಾಗಿ ಆಚರಣೆ ಮಾಡಬೇಕು ಅಂತ ಆನೇಕಲ್ ಪಟ್ಟಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಏರ್ಪಡಿಸಬೇಕು ಅಂತ ಈಗೇನು ನಮ್ಮ ಮದ್ದೂರಪ್ಪ ಮತ್ತು ಬಳಗ ನಾವೆಲ್ಲರೂ ಸೇರಿ ಎಲ್ಲ ಸ್ನೇಹಿತರು ಒಳಗೊಂಡು ನಾವೆಲ್ಲ ಇದೊಂದು ಕಾರ್ಯಕ್ರಮನ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೇವೆ. ಅದಾಗಿ 31ನೇ ತಾರೀಕು ಅಂದರೆ ಏನು ನಮ್ಮ ಶಾಸಕರ ಹುಟ್ಟುಹಬ್ಬ ಇರುತ್ತೆ, ಅವತ್ತು ಹಿಂದಿನ ದಿವಸ ಆನೇಕಲ್ ಪಟ್ಟಣದಲ್ಲಿ ಒಂದು ಅದ್ಧೂರಿಯಾಗಿ ಲೋಕಲ್ ಅಂದರೆ ಈಗೇನು ನಮ್ಮ ಸ್ಥಳೀಯ ಪ್ರತಿಭೆಗಳನ್ನ ಗುರುತಿಸುವಂಥ ಕಾರ್ಯಕ್ರಮ, ಅದು ನಮ್ಮ ತಾಲೂಕಿನಲ್ಲಿ ಯಾವ್ಯಾವ ಸ್ಥಳೀಯ ಪ್ರತಿಭೆಗಳಿರುತ್ತೆ ಆ ಪ್ರತಿಭೆಗಳನ್ನು ಒಳಗೊಂಡು ಅಲ್ಲೊಂದು ಕಾರ್ಯಕ್ರಮನ ಆಯೋಜನೆ ಮಾಡಬೇಕು ಅಂತ ತೀರ್ಮಾನಿಸಿದ್ದಾರೆ. ಅದಾದ ನಂತರ ಏನು 1ನೇ ತಾರೀಕು ಅಂದರೆ ಭಾನುವಾರ ಸಂಜೆ 6:30ಕ್ಕೆ ಅದ್ಧೂರಿಯಿಂದ ಮತ್ತು ವಿಜೃಂಭಣೆಯಿಂದ ಕೂಡಿದ, ಯಾಕೆಂದರೆ ನಮ್ಮ ತಾಲೂಕಲ್ಲಿ ಈಗಾಗಲೇ ಹೆಬ್ಬಗೋಡಿ ಭಾಗದಲ್ಲಾಗ್ಬೋದು, ಸರ್ಜಾಪುರ ಭಾಗದಲ್ಲಾಗ್ಬೋದು, ಆಮೇಲೆ ಕಳೆದ ಹಲವಾರು ವರ್ಷಗಳಿಂದ ಹಲವಾರು ಭಾಗಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸ್ತಾ ಬಂದಿರ್ತಾರೆ. ಅದೇ ರೀತಿ ನಮ್ಮ ಆನೇಕಲ್ ಪಟ್ಟಣದಲ್ಲಿ ವಿಭಿನ್ನವಾಗಿ ಒಂದು ಕಲಾ ಸರಿಗಮ ಖ್ಯಾತಿಯ ಕಲಾವಿದರಿಂದ ವಾದ್ಯಗೋಷ್ಠಿನ ಒಂದು ಸಂಜೆ ಇಟ್ಕೊಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ತಾವೆಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಎಲ್ಲರೂ ಆಶೀರ್ವದಿಸಬೇಕು ಅಂತ ಕೋರ್ತೇನೆ. ನಮಸ್ಕಾರ.
ಏನು ಇವತ್ತು ಈ ಶಿವಣ್ಣನವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಸಂಗೀತ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. 31ನೇ ತಾರೀಕು ಏನು ಲೋಕಲ್ ಇರ್ತಕ್ಕಂಥ ನಮ್ಮ ಕಲಾವಿದರು, ಕಲಾವಿದರ ಒಂದು ಫಸ್ಟ್ ಅವರಿಗೆ ಪ್ರಾಮುಖ್ಯತೆ ಕೊಡಬೇಕು. ಲೋಕಲ್ ಇರೋರ್ಗಂತ ಒಂದು ಲೋಕಲಲ್ಲಿರತಕ್ಕಂಥವ್ರನ್ನ ಎಲ್ಲರನ್ನೂ ಗುರುತು ಮಾಡಿ ಗುರುತಿಸ್ಬೇಕು. ಮತ್ತು ಅವ್ರಿಗೆಲ್ಲನೂ ಒಂದು ಏನನ್ನು ಅವ್ರ ಪ್ರತಿಭೆಯನ್ನು ನಮ್ಮ ತಾಲೂಕಿನಲ್ಲಿ ತೋರಿಸ್ಬೇಕಂತ ಮನಗಂಡು ಈ ಕಾರ್ಯಕ್ರಮವನ್ನು 31ನೇ ತಾರೀಕು ಮಾಡ್ತಾಯಿದ್ದೀವಿ. ಸರಿಗಮ ಖ್ಯಾತಿಯ ಒಂದು ವಿಶೇಷವಾದಂಥ ಒಂದು ಮನರಂಜನೆ ಕಾರ್ಯಕ್ರಮವನ್ನು ಸಾಧು ಕೋಕಿಲ ಆಗಿರ್ಬೋದು, ಅವರ ಸಂಗಡಿಗರು, ಅದೇ ರೀತಿ ನಮ್ಮ ಹೇಮಂತ್ ಅವರು ಇರ್ಬೋದು, ಮತ್ತು ಇನ್ನೂ ಅನೇಕ ಹಿನ್ನೆಲೆ ಗಾಯಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ವಿಶೇಷವಾಗಿ ಏನಂದರೆ ಈ ತಾಲೂಕಿನಲ್ಲಿ ಅಭಿವೃದ್ಧಿ ಹರಿಕಾರರಂತ ಕರೆಸ್ಕೊಳ್ತಕ್ಕಂಥ ಶಿವಣ್ಣನವರಿಗೆ ಭಾಳ ವಿಶೇಷವಾಗಿ ಎಲ್ಲರಿಗೂ ನಮ್ಮ ತಾಲೂಕಿನಲ್ಲಿರೋರ್ಗೆ ಎಲ್ಲರಿಗೂ ಕರೆದು ಒಂದು ಗೌರವ ಕೊಡಬೇಕು. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಪಾಲ್ಗೊಳ್ಬೇಕಂತ ವಿಶೇಷವಾಗಿ ನಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನನ್ನ ಸ್ನೇಹಿತರು, ಸಹೋದರರೇ, ಸ್ನೇಹಿತರೇನು ಸಹೋದರರು, ಇವ್ರದ್ದು 31ನೇ ತಾರೀಕು ಹುಟ್ಟುಹಬ್ಬ ಇರ್ತದೆ. ಆವತ್ತೂ ಒಂದು ಆರ್ಕೆಸ್ಟ್ರಾ ಒಂದು ಮನರಂಜನಾ ಕಾರ್ಯಕ್ರಮ ಇದೆ. ಅದಕ್ಕೂ ಬಂದು ನಮ್ಮ ಸಹೋದರರು ಬಂದು ಪಾಲ್ಗೊಳ್ತಾರೆ. ಎಲ್ಲರೂ ದಯವಿಟ್ಟು ಮೀಡಿಯಾ ಮಾಧ್ಯಮದವರು ಬಂದು ನಮ್ಮ ಸಹೋದರನಿಗೆ ಒಂದು ಮೀಡಿಯಾ ಮೂಲಕ ಅಡ್ವಾನ್ಸ್ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅದೇ ರೀತಿ ನಮ್ಮ ಆನೇಕಲ್ನ ಶಾಸಕರು ಅಭಿವೃದ್ಧಿ ಹರಿಕಾರರಾದಂಥ ಶಿವಣ್ಣನವ್ರಿಗೆ ಅಡ್ವಾನ್ಸ್ ಹುಟ್ಟುಹಬ್ಬದ ತಿಳಿಸ್ತಾ.
ಜನಪ್ರಿಯ ಶಾಸಕರಾದ ಬಿ ಶಿವಣ್ಣರವರ ಹುಟ್ಟುಹಬ್ಬದ ಅಂಗವಾಗಿ ಬಿ ಶಿವಣ್ಣನವರ ಅಭಿಮಾನಿ ಬಳಗ 31ನೇ ತಾರೀಕು ಏನು ಕಾರ್ಯಕ್ರಮ ಅಂತಂದರೆ, ಅವತ್ತು ಕಾಂಗ್ರೆಸ್ಸು ನಿಷ್ಠಾವಂತ ಕಾಂಗ್ರೆಸ್ಸರು ದುಡ್ದು ನಿಷ್ಠ ಕಾಂಗ್ರೆಸ್ಗಾಗಿ ದುಡ್ದಂಥ ಮುಖಂಡರುಗಳಿಗೆ ಆವತ್ತು ವಿಶೇಷವಾಗಿ ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ. ಅವರಿಗೆ ಆ ಸ್ಟೇಜ್ ಮುಖ ಮೇಲೆ ಕರೆದು ಎಲ್ಲರೂ ಸೇರಿ ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ. 1ನೇ ತಾರೀಕು ಶಿವಣ್ಣವರ 59ನೇ ಹುಟ್ಟುಹಬ್ಬದ ಆಚರಣೆಯನ್ನು ಎಲ್ಲರೂ ಸೇರಿ ಆಚರಣೆ ಮಾಡ್ತಾಯಿದ್ದೀವಿ. ಯಾಕಪ್ಪ ಆನೇಕಲ್ಲೇ ನಾವು ಅವತ್ತು ಆಚರಣೆ ಮಾಡಬೇಕಂತ ತೀರ್ಮಾನ ಮಾಡಿದ್ರಂದರೆ, ನಾವು ಚಂದಾಪುರ ಆಗಲಿ ನಮ್ಮ ಶಾಸಕರು ಫಸ್ಟಿಂದ ಹೇಳ್ತಾಯಿದ್ರು, ಕಬಡ್ಡಿ ಈ ಖೋ ಖೋ ಇವೆಲ್ಲ ಬೇರೆ ಜಿಲ್ಲೆಯವ್ರು ಬಂದು ಪ್ರೈಸ್ ಗೆದ್ಕೊಂಡು ಹೋಗ್ತಾರೆ, ನಮ್ಮ ಸ್ಥಳೀಯರಿಗೆ ಏನಾದರೂ ಒಂದು ಅನುಕೂಲ ಆಗಲಿ ಅಂಥ ಕಾರ್ಯಕ್ರಮಗಳು ನೀವು ಮಾಡಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ಮೊನ್ನೆ ಶಾಸಕರ ಅವರು ಆಸೆನೂ ಅದೇ ಆಗಿತ್ತು. ಈ ಕೆಲವ್ರನ್ನೆಲ್ಲ 2 ವರ್ಷದಿಂದ ಕೆಲವು ಕಾರ್ಯಕ್ರಮ ನಾಯಕರುಗಳಿಗೆ ಸನ್ಮಾನ ಮಾಡಬೇಕು ಅಂದ್ಕೊಂಡಿದ್ವಿ, ಮಿಸ್ ಆಗ್ತಾಯಿದ್ರು. ಈಗ ಎಲ್ಲರನ್ನೂ ಒಂದು ಪಟ್ಟಿ ಮಾಡಿದ್ದೀವಿ. ಪಟ್ಟಿ ಮಾಡಿ ಅವ್ರನ್ನೆಲ್ಲರಿಗೂ ನಾವು ಆಹ್ವಾನ ನೀಡಿ, ನಾವೆಲ್ಲ ಸೇರಿ ಆಹ್ವಾನ ನೀಡಿ ಅವ್ರನ್ನೂ ಕರೆಸಿ ಅವರಿಗೆ ಸನ್ಮಾನ ಮಾಡ್ತಾಯಿದ್ದೀವಿ. ಆಮೇಲೆ ಅಲ್ಲಿ ನಾವು ಯಾಕಪ್ಪ ಅಲ್ಲೇ ಮಾಡ್ತಾಯಿದ್ದೀವಿ ಅಂದರೆ ನಮ್ಮ ಪದ್ಮನಾಭ ಅವರು ಹೇಳಿದ್ರು, ಆನೇಕಲ್ಲಲ್ಲಿ ಒಂದು ಸರಿ ಮಾಡಿ ಗುರು, ಅಲ್ಲಿ ನಮ್ಮ ಹೆಡ್ ಕ್ವಾರ್ಟರ್ ಅದೇ, ಅಲ್ಲಿ ಮಾಡಿ ಅಂತ ಹೇಳಿದ್ರು. ನಾವೆಲ್ಲರನ್ನೂ ಕೇಳಿದ್ವಿ. ನಮ್ಮ ಈ ಕಾರ್ಯಕ್ರಮಕ್ಕೆ ಕೃಷ್ಣಮೂರ್ತಿ ಬಂದಿಲ್ಲ, ಅವರು ಬರಬೇಕಾಗಿತ್ತು. ನಮ್ಮ ಸದ್ದಾಮ್ ಅವ್ರನ್ನ, ಎಲ್ಲಪ್ಪನು, ಮನಾರು ಎಲ್ಲರನ್ನೂ ಕೇಳಿದ್ವಿ. ನಮ್ಮ ಶಾಸಕರೂ ಕೇಳಿದ್ವಿ. ಅವರು ಹೇಳಿದ್ರು ಎಲ್ಲ ನಮ್ಮ ಎಲ್ರಿಗೂ ನಾಯಕರಿಗೆಲ್ಲ ಹೇಳಿದ್ರೆ ಹೇಳಂತ ಹೇಳಿದ್ರು. ಕೆಲವರಿಗೆಲ್ಲ ಹೇಳಿದ್ದಾರೆ, ಕೆಲವ್ರು ಬರೋಕ್ಕಾಗಲಿಲ್ಲ, ಕೆಲವರು ಬಂದಿದ್ದಾರೆ. ಬಂದಿರೋರಿಗೆ ಸ್ವಾಗತ ಬಯಸ್ತೇನೆ.
ಈ ಕಾರ್ಯಕ್ರಮವನ್ನು ವಿಭಿನ್ನವಾಗಿ ಮಾಡಬೇಕಂತ ಹೇಳಿಬಿಟ್ಟು ಸಾಧು ಕೋಕಿಲನ್ನು ಕರೆಸಿ, ಅವ್ರ ತಂಡನ ಕರೆಸಿ, ಅದರಲ್ಲಿ ಮಿಮಿಕ್ರಿ ಗೋಪಿನ ವಿಶೇಷವಾಗಿ ಕರೆಸ್ತಾ ಇದ್ದೀವಿ. ಗಿಲ್ಲಿ ಅವ್ರದ್ದು ಡೇಟ್ ಸಿಕ್ಕಲಿಲ್ಲ, ಅವ್ರು ಇನ್ನೂ ಮನೆಗೆ ಬಂದಿಲ್ಲ. ಬಂದಾದಮೇಲೆ ಅವ್ರು ಏನೋ ಡೇಟ್ ಸಿಕ್ಕಿದ್ರೆ ಅವ್ರನ್ನೂ ಕರೆಸ್ತೀವಿ. ಹೇಮಂತು, ಆಮೇಲೆ ಅನುರಾಧ ಭಟ್ಟು ಇವರಂಥ ಒಳ್ಳೆ ಗಾಯಕರನ್ನ ಕರೆಸಿ ಎರಡನೇ ದಿನ ಆರ್ಕೆಸ್ಟ್ರಾ ಮಾಡ್ತಾ ಇದ್ದೀವಿ. ಮೊದಲನೇ ದಿನ ನಮ್ಮ ಲೋಕಲ್ ಅವ್ರಿಗೆ ಪ್ರತಿಭೆಗಳಿದ್ದಾರೆ, ನಮ್ಮ ತಾಲೂಕಿನವ್ರ ಪ್ರತಿಭೆಗಳಿದ್ದಾರೆ, ಅವ್ರಿಗಾಗಿ ಅವರ ಅನುಕೂಲ ಆಗಲಿ ಅಂತ ಹೇಳಿಬಿಟ್ಟು ಅವ್ರು ನಮ್ಮ ಅಧ್ಯಕ್ಷರದ್ದು ಅವತ್ತು ಹುಟ್ಟುಹಬ್ಬ ಇದೆ, ಅದ್ರ ಜೊತೆಯಲ್ಲಿ ಅವ್ರಿಗೂ ಸನ್ಮಾನ ಮಾಡಿ ಇವ್ರದ್ದು ಹುಟ್ಟುಹಬ್ಬನ ಮಾಡಿ ಅವತ್ತು ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಇದಕ್ಕೆ ಮಾಧ್ಯಮದವರು, ನಮ್ಮ ಸಾರ್ವಜನಿಕರು, ನಮ್ಮ ತಾಲೂಕಿನ ಜನತೆ ಎಲ್ಲರನ್ನು ಪ್ರೋತ್ಸಾಹ ನೀಡಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಡ್ತೀನಿ.
ಶಿವಣ್ಣವರ ಅಭಿಮಾನ ಬಳಗದಿಂದ ಏನು ಒಂದು ಸಂಗೀತ ಸಂಜೆ ಸಂಗೀತ ಕಾರ್ಯಕ್ರಮ ಏನು ನಮ್ಮ ಆನೇಕಲ್ನಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ. ಏನು 31ನೇ ತಾರೀಕು ಮತ್ತು 1ನೇ ತಾರೀಕು ಸಂಗೀತ ಕಾರ್ಯಕ್ರಮವನ್ನು ನಮ್ಮ ಆನೇಕಲ್ನ ASB ಮೈದಾನದಲ್ಲಿ ಆಯೋಜನೆ ಮಾಡಿರ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ವಿಭಿನ್ನವಾಗಿ ನಮ್ಮ ಸಾಧು ಕೋಕಿಲ ಅವರ ಒಂದು ಮುಂದಾಳತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿಯಲ್ಲಿ ಹಲವಾರು ನಮ್ಮ ಸಂಗೀತ ನಮ್ಮ ಗಾಯಕರು ಯಾರು ನಮ್ಮ ಕನ್ನಡದ ಗಾಯಕರು ಹಲವಾರು ಗಾಯಕರು ಈ ಒಂದು ಕಾರ್ಯಕ್ರಮದಲ್ಲಿ ಅವರ ಒಂದು ಸಂಗೀತ ಪ್ರದರ್ಶನ ಮಾಡ್ತಾಯಿದ್ದಾರೆ. ಇದೊಂದು ಸದಾವಕಾಶ ನಮ್ಮ ತಾಲೂಕಿನಲ್ಲಿ ಎಲ್ರಿಗೂ ಕೂಡ ಈ ಒಂದು ಎಲ್ಲ ಅವರ ನೆಚ್ಚಿನ ಗಾಯಕರು ಹಾಡೋವಂಥ ಕಾರ್ಯಕ್ರಮನ ನೇರವಾಗಿ ಲೈವಲ್ಲಿ ನೋಡೋವಂಥ ಒಂದು ಸದಾವಕಾಶ. ದಯವಿಟ್ಟು ಎಲ್ಲ ನಮ್ಮ ತಾಲೂಕಿನ ಎಲ್ಲ ನಮ್ಮ ಪ್ರತಿಯೊಂದು ಹಳ್ಳಿಯಲ್ಲಿ ಪ್ರತಿಯೊಂದು ನಾಗರಿಕರು ಕೂಡ ನಾವು ಇದೊಂದು ತಮ್ಮ ಮಾಧ್ಯಮದ ಮುಖಾಂತರ ಆಹ್ವಾನವನ್ನು ಕೋರ್ತಾ ಇದ್ದೇವೆ. ಎಲ್ಲರೂ ಬಂದು ಪಾಲ್ಗೊಂಡು ಈ ಒಂದು ಸಂಗೀತವನ್ನು ಸವಿಬೇಕು. ಯಾಕಂದರೆ ಮನುಷ್ಯನಿಗೆ ಭಾಳಷ್ಟು ಟೆನ್ಷನ್ಸು ಎಲ್ಲ ಅವರವರ ಕಾರ್ಯಕ್ರಮದಲ್ಲಿ ಬ್ಯುಸಿ ಇರ್ತಾರೆ, ಅವರವರ ಕೆಲಸದಲ್ಲಿ. ನಮಗೆ ಉಲ್ಲಾಸ ಕೊಡೋದು ಯಾವುದು? ಸಂಗೀತ. ಈ ಒಂದು ಸಂಗೀತ ಸಂಜೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಆ ಒಂದು ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸ್ಕೊಂಡು, ಯಾಕಂದರೆ ಎಲ್ಲ ಗಾಯಕರನ್ನು ಒಟ್ಟಾಗಿ ನೋಡೋವಂಥ ಒಂದು ಅವಕಾಶ ಇದು. ನಿಜವಾಗಲೂ ಕೂಡ ಭಾಳ ಒಂದು ಒಳ್ಳೆಯ ಸದಾವಕಾಶ. ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಜನತೆ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ನಾನು ಕಳಕಳಿಯನ್ನು ಮನವಿಯನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿ ನಮ್ಮ ಶಾಸಕರಾದಂಥ ಶಿವಣ್ಣವರ ಹುಟ್ಟುಹಬ್ಬ ಕೂಡ ಇದೆ.
59.
59ನೇ ಹುಟ್ಟುಹಬ್ಬದ ಕಾರ್ಯಕ್ರಮ. ತಾವೆಲ್ಲರೂ ಬಂದು ಅವರಿಗೆ ಈಗಾಗಲೇ ತಾವು 3 ಬಾರಿ ಅವರನ್ನು ಈ ತಾಲೂಕಿನ ಜನತೆ ಹರಸಿದ್ದೀರ.
ಈ ಹುಟ್ಟುಹಬ್ಬಕ್ಕೆ ಬಂದು ಅವ್ರಿಗೆ ತಾವು ಎಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು, ಹಿರಿಯರು ಆಶೀರ್ವಾದ ಮಾಡಬೇಕು. ಹಿರಿಯರು ಅವರ ಒಂದು ಜೊತೆಯಲ್ಲಿದ್ದು ಒಂದು ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಕೂಡ ನಾವೆಲ್ಲರೂ ಸೇರಿ ಮಾಡೋಣ. ಯಾಕಂದರೆ ಶಾಸಕರು ಅಂದಮೇಲೆ ಇಡೀ ತಾಲೂಕಿಗೆ ಅವರು ಶಾಸಕರು, ಇಲ್ಲಿ ಪಕ್ಷಭೇದ ಏನೂ ಇಲ್ಲ. ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯನ್ನು ಮನವಿಯನ್ನು ಮಾಡ್ತಾಯಿದ್ದೀನಿ.
ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಆನೇಕಲ್ ASB ಆಟದ ಮೈದಾನದಲ್ಲಿ ಖ್ಯಾತ ಕಲಾವಿದರು, ಹಾಸ್ಯ ಕಲಾವಿದರಾದಂತಹ ಸಾಧು ಕೋಕಿಲ ಅವರ ವಾದ್ಯಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆನೇಕಲ್ ತಾಲೂಕಿನ ಜನತೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಜನತೆಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ, ಯಶಸ್ವಿ ಮಾಡಬೇಕಂತ.
ನಮ್ಮ ನೆಚ್ಚಿನ ಶಾಸಕರಾದಂತಹ ಬಿ ಶಿವಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೇವೆ. ಎಷ್ಟೊಂದು ಒಳ್ಳೆಯ ಕೆಲಸಗಳನ್ನ, ಅಂದರೆ ರಸ್ತೆಗಳನ್ನ ಕಾಮಗಾರಿಗಳಾಗಲಿ ಅಥವಾ ಬೆಳಗ್ಗೆ ಜನಗಳನ್ನ ಭೇಟಿಯಾಗುವಂಥ ಕಾರ್ಯಕ್ರಮಗಳಾಗಲಿ ತುಂಬ ಅಚ್ಚುಕಟ್ಟಾಗಿ ಮಾಡ್ತಾ ಇರ್ತಾರೆ. ಅಂತಹ ಒಳ್ಳೆಯ ಶಾಸಕರನ್ನ ಪಡೆದಿರೋದು ನಮಗೆ ನಾವೇ ಪುಣ್ಯ ಅಂತ ನಾವು ಹೇಳ್ಕೋಬೇಕು ಆನೇಕಲ್ ತಾಲೂಕಿನವರು. ಆ ಒಂದು ವಿಚಾರವನ್ನು ಮನಸ್ಸಲ್ಲಿಟ್ಕೊಂಡು ಇವತ್ತಿನ ದಿನ ಎಲ್ಲರೂ ನಾವು ಅವರ ಹುಟ್ಟುಹಬ್ಬನ ಬಹಳ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಿಶ್ಚಯ ಮಾಡಿಕೊಂಡಿದ್ದೇವೆ. ಅದರಲ್ಲಿ ಈ ಸಾರಿ ಸಂಗೀತದ ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಮೊದಲನೇ ದಿನ ನಮ್ಮ ಸ್ಥಳೀಯ ಗಾಯಕರು ಎಲ್ಲರೂ ಹಾಡುಗಳನ್ನ ಹಾಡ್ತಾರೆ. ಎರಡನೇ ದಿನ ಸಾಧು ಕೋಕಿಲ ಹಾಗೂ ಅವರ ತಂಡದವರು ಗಾಯನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ ಮತ್ತು ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಶಿವಣ್ಣನವರಿಗೆ ತಮ್ಮ ಹುಟ್ಟುಹಬ್ಬದಕ್ಕೆ ಆಶೀರ್ವಾದ ಮಾಡಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೇನೆ.
ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ 31/1/26, 1/2/26ರಂದು 2 ದಿವಸ ಕಾರ್ಯಕ್ರಮಗಳನ್ನು ನಮ್ಮ ಆನೇಕಲ್ ASB ಮೈದಾನದಲ್ಲಿ ಹಮ್ಮಿಕೊಂಡಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನ, ತಾಲೂಕಿನ ಜನ ಬಂದು ಸಂಧಿಸಬೇಕಾಗಿ ನಾವು ಈ ಮಾಧ್ಯಮಗಳ ಮುಖಾಂತರವಾಗಿ ಕೇಳ್ಕೊತಾ ಇದ್ದೀವಿ. ಹೆಚ್ಚಿನ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣ ಅವರಿಗೆ ಒಳ್ಳೆಯದಾಗಲಿ. ಇದೇ ಬರ್ತ್ಡೇ ಆದಮೇಲೆ ಸರ್ಕಾರದಲ್ಲಿ ಅವ್ರಿಗೆ ಒಳ್ಳೆ ಒಂದು ಸಚಿವರ ಪದವಿ ಸಿಕ್ಕಲಿ ಅಂದ್ಬಿಟ್ಟು ನಾನು ದೇವರಲ್ಲಿ ಮನವಿ ಮಾಡ್ತಾಯಿದ್ದೀನಿ.
ನಮ್ಮ ಬಿ ಶಿವಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಏನು ಸರಿಗಮಪ ಖ್ಯಾತಿಯ ಕಲಾವಿದರ ವಾದ್ಯಗೋಷ್ಠಿ ಇಟ್ಟಿದ್ದಾರೆ.
ನಮ್ಮ ಮದ್ದೂರಪ್ಪ ಅವರ ಬಳಗದಿಂದ ಏರ್ಪಡಿಸಿದ್ದೀವಿ. ಇಡೀ ಆನೇಕಲ್ ತಾಲೂಕು ಎಲ್ಲ ನಮ್ಮ ಲೋಕಲ್ಲು ಒಂದು ಕಲಾವಿದರಿಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಏನು ನಮ್ಮ ಸಹೋದರರು ಮದ್ದೂರಪ್ಪ ಅವರ ಆಲೋಚನೆ ಇದೆ, ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ಲ ಲೋಕಲ್ಲು ಕಲಾವಿದರು 31ನೇ ತಾರೀಕು ಬಂದು ಆ ವೇದಿಕೆಯನ್ನು ಸ್ವೀಕಾರ ಮಾಡಬೇಕು ಅಂತ ಮಾಧ್ಯಮ ಮಿತ್ರರು ಮುಖಾಂತರ ಕೇಳ್ಕೊಳ್ತೇವೆ. ಹಾಗೆ 1/2/2026 ಭಾನುವಾರ ಸಮಯ ಸಂಜೆ 6:30ಕ್ಕೆ ಆನೇಕಲ್ಲು ASB ಗ್ರೌಂಡ್ನಲ್ಲಿ ಸಾರ್ವಜನಿಕರು ಬಂದು ಈ ಒಂದು ಸರಿಗಮಪ ಖ್ಯಾತಿಯ ಕಲಾವಿದರ ವಾದ್ಯಗೋಷ್ಠಿಯನ್ನು ಎಲ್ಲರೂ ಹಂಚ್ಕೋಬೇಕಂತೇಳಿ ಈ ಮಾಧ್ಯಮ ಮುಖಾಂತರ ಕೇಳ್ಕೊಳ್ತೀನಿ. ಜೈ ಕರ್ನಾಟಕ.
ಏನು ಫೆಬ್ರವರಿ 1ನೇ ತಾರೀಕು ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಂಥ ಸನ್ಮಾನ್ಯ ಶ್ರೀ ಬಿ ಶಿವಣ್ಣನವರ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಅವರ ಹಿತೈಷಿಗಳು ಮತ್ತು ಅವರ ಬಿ ಶಿವಣ್ಣನವರ ಅಭಿಮಾನಿ ಬಳಗ ವತಿಯಿಂದ ಎಲ್ಲ ಸೇರಿ ನಾವು ಒಂದು ವಿಶೇಷ ರೀತಿಯಲ್ಲಿ ಈ ಬಾರಿ ನಾವು ಅವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. 31ನೇ ತಾರೀಕು ಈ ನಮ್ಮ ಆನೇಕಲ್ ASB ಈ ಕ್ರಿಕೆಟ್ ಮೈದಾನದಲ್ಲಿ, ASB ಕಾಲೇಜಿನ ಮೈದಾನದಲ್ಲಿ ಈ ನಮ್ಮ ಸ್ಥಳೀಯ ಕಲಾವಿದರು ಏನಿದ್ದಾರೆ, ನಮ್ಮ ತಾಲೂಕಿನ ಸ್ಥಳೀಯ ಕಲಾವಿದರು, ಆ ಸ್ಥಳೀಯ ಕಲಾವಿದರ ಮೂಲಕ ಒಂದು ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ನಮ್ಮ ತಾಲೂಕಿನ ಹಿರಿಯ ಕಾಂಗ್ರೆಸ್ನ ಯಾರ್ಯಾರು ನಮ್ಮ ಕಾರ್ಯಕರ್ತರಿದ್ದಾರೆ, ಹಿರಿ ತಲೆಗಳು ಯಾರಿದ್ದಾರೆ, ಅವ್ರಿಗೆಲ್ಲ ಈ ಸಂದರ್ಭದಲ್ಲಿ ನಾವು ಕರೆದು ಅವರಿಗೆ ಗೌರವಿಸಿ ಅವರಿಗೆ ಒಂದು ಸನ್ಮಾನವನ್ನು ನಡೆಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತದನಂತರ 1ನೇ ತಾರೀಕು ಮಾನ್ಯ ನಮ್ಮ ಶಾಸಕರಾದಂಥ ಬಿ ಶಿವಣ್ಣನವರ ಹುಟ್ಟುಹಬ್ಬ ಆಚರಣೆ ಮಾಡಿ ಆವತ್ತು ಸಾಯಂಕಾಲ, ಆ ದಿನ ಸಾಯಂಕಾಲ ನಮ್ಮ ನಾಡಿನ ಖ್ಯಾತ ಹಿನ್ನೆಲೆ ಸಂಗೀತ ಗಾಯಕರು ಮತ್ತು ಮ್ಯೂಸಿಕ್ ಡೈರೆಕ್ಟ್ರು ಮತ್ತು ನಟರು, ಹಾಸ್ಯ ನಟರು ಆದಂಥ ನಮ್ಮ ಸಾಧು ಕೋಕಿಲಾರವರಿಂದ ಒಂದು ಸಂಗೀತ ರಸಸಂಜೆ ಕಾರ್ಯಕ್ರಮವನ್ನು ಆನೇಕಲ್ ASB ಮೈದಾನದಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ ಎಲ್ಲ ಈ ನಮ್ಮ ತಾಲೂಕಿನ ಎಲ್ಲ ನಮ್ಮ ಮಹಾಜನತೆ ಕುಟುಂಬ ಸಮೇತ, ಯಾಕೆಂತಂದರೆ ಆ ಸಾಧು ಕೋಕಿಲರವರ ಕಾರ್ಯಕ್ರಮ ಅಂತಂದರೆ ಅದು ಒಂಥರ ಒಂದು ರೀತಿ ವಿಶೇಷವಾದಂಥ ರಸದೌತಣವನ್ನು ನೀಡುವಂಥ ಒಂದು ಕಾರ್ಯಕ್ರಮ ಇರುತ್ತೆ. ಯಾಕೆಂದರೆ ಆ ಕಾರ್ಯಕ್ರಮದಲ್ಲಿ ಉತ್ತಮ ಹಾಡುಗಳಿರುತ್ತೆ ಮತ್ತು ಮನರಂಜಿಸುವ ಮತ್ತು ನಕ್ಕು ನಲಿಸುವ ಅವ್ರದ್ದು ಜೋಕುಗಳಿರುತ್ತೆ. ಹೀಗೆ ಹಲವಾರು ಆ ಕಾರ್ಯಕ್ರಮಗಳು ಜನರನ್ನು ರಂಜಿಸೋದಕ್ಕೆ ಅವತ್ತೆಲ್ಲ ಏರ್ಪಡಿಸಿದ್ದೇವೆ. ನಮ್ಮ ತಾಲೂಕಿನ ಎಲ್ಲ ಜನತೆ ಕುಟುಂಬ ಸಮೇತ ಬಂದು ಆ ಒಂದು ರಸಸಂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಏನು ಒಂದು ಅವರ್ 2 ಅವರು ಕುಳಿತ್ಕೋತೀವಿ ನಾವು. ಸೊ ಆ ಒಂದು ಅವರ್ 2 ಅವರು ಮನಸ್ಸಿಗೆ ಉತ್ತಮವಾದಂಥ ಒಂದು ಸಂಗೀತ ಆಲಿಸುವ ಒಂದು ಅವಕಾಶ ಸಿಗುತ್ತೆ. ಜೊತೆಗೆ ಮನಸ್ಸು ಉಲ್ಲಾಸ ಆಗ್ತದೆ. ಸೊ ಹಾಗಾಗಿ ಎಲ್ಲ ನಮ್ಮ ಮಹಾಜನತೆ ಈ ಕಾರ್ಯಕ್ರಮಕ್ಕೆ ಬರಬೇಕು. ನಮ್ಮ ಕಾರ್ಯಕರ್ತರು, ನಮ್ಮ ಮಾನ್ಯ ಶಿವಣ್ಣನವರ ಹಿತೈಷಿಗಳು, ಅವರ ಅಭಿಮಾನಿಗಳು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತುಂಬ ಹೃದಯದಿಂದ ಅವರಿಗೆ ಹಾರೈಸಬೇಕು, ಹರಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ನಮ್ಮ ನಾಯಕರು, ಈ ತಾಲೂಕಿನ ಜನಪ್ರಿಯ ಶಾಸಕರು, ಅಭಿವೃದ್ಧಿಯ ಹರಿಕಾರರಾದಂಥ ಸನ್ಮಾನ್ಯ ಶ್ರೀ ಬಿ ಶಿವಣ್ಣನವರಿಗೆ ಹುಟ್ಟುಹಬ್ಬದ ಜನ್ಮದಿನದ ಶುಭಾಶಯಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ಭಗವಂತ ಅವರಿಗೆ ಆಯುರಾರೋಗ್ಯ ಕೊಟ್ಟು, ದೀರ್ಘಾಯುಷ್ಯ ಕೊಟ್ಟು, ಇನ್ನೂ ನಮ್ಮ ತಾಲೂಕಿನ ಜನತೆಗೆ ಅವರ ಒಂದು ಸೇವೆ, ಜನಸೇವೆ ಇನ್ನೂ ನಿರಂತರವಾಗಿ ನಡೀಲಿ. ಮತ್ತು ಮುಂದಿನ ದಿನಗಳಲ್ಲಿ ಅವರು ಮಂತ್ರಿಯಾಗಿ ಈ ತಾಲೂಕಿಗೆ ಇನ್ನೂ ಹೆಚ್ಚಿನ ಕೆಲಸ ಮತ್ತು ಈ ನಾಡಿಗೆ ಹೆಚ್ಚಿನ ಕೆಲಸ ಸಿಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ಅನ್ನದಾತರಾದಂತಹ ತಾಲೂಕಿನ ಶಾಸಕರಾದಂತಹ ಬಿ ಶಿವಣ್ಣನವರ 59ನೇ ಹುಟ್ಟುಹಬ್ಬದ ಶುಭಾಶಯಗಳು. ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಕಳೆದ 5-6 ಬಾರಿ ನಾವು ಕ್ರೀಡೆಯನ್ನು ಆಯೋಜನೆ ಮಾಡಲಾಗಿತ್ತು. ಸಾಕಷ್ಟು ಜನ ಒಂದು ನಮ್ಮನ್ನು ಬಂದು ತುಂಬ ನಮ್ಮ ತಾಲೂಕಿನಲ್ಲಿ ಕಲಾವಿದರು ನಮ್ಮನ್ನು ಕೇಳಿಕೊಂಡ್ರು. ಅದಕ್ಕೋಸ್ಕರ 31ನೇ ತಾರೀಕು ಶನಿವಾರ ಸಂಜೆ ನಮ್ಮ ತಾಲೂಕಿನ ಒಂದು ನಮ್ಮವ್ರಿಗೆ ನಾವು ಒಂದು ರಸಸಂಜೆಯನ್ನು ಹಮ್ಮಿಕೊಂಡಿದ್ದೀವಿ. ಅದಾದ ನಂತರ ಬರ್ತ್ಡೇ ದಿನ ಹೆಸರಾಂತ ಸರಿಗಮಪ ಖ್ಯಾತಿಯ ಕಲಾವಿದರು ಹಾಗೂ ನಮ್ಮ ಸಾಧು ಕೋಕಿಲ ನೇತೃತ್ವದಲ್ಲಿ ಒಂದು ವಿಜೃಂಭಣೆಯಿಂದ ಒಂದು ಈ ಕಾರ್ಯಕ್ರಮವನ್ನು ನಡೆಯಲಿದೆ. ಹಾಗೂ ನಮ್ಮ ತಾಲೂಕಿನಲ್ಲಿ ಇರುವಂಥ ಹೆಸರಾಂತ ಗಡಿನಾಡ ರವಿ ಅಂತ ಮೈಸಂದ್ರ ಹಾಗೂ ಸ್ಟೇಟ್ ರಾಜು ಹಾಗೂ ನಮ್ಮ ಮೈಸಂದ್ರ ಸೋಮಣ್ಣವರ ನೇತೃತ್ವದಲ್ಲಿ ಬಹಳ ಒಂದು ವಿಜೃಂಭಣೆಯಿಂದ ಇರ್ತದೆ. ಯಾಕಂತಂದರೆ ತಾಲೂಕಿನಲ್ಲಿ ಹೆಸರು ಮಾಡಿದಂಥವ್ರು ಇವರು. ಈ ಒಂದು ಹುಟ್ಟುಹಬ್ಬಕ್ಕೆ ಆದಷ್ಟು ಆನೇಕಲ್ನ ಜನತೆ ಸಾಕಷ್ಟು ಎಲ್ಲ ಒಂದು ಯುವಕರು ಮತ್ತು ಸೀನಿಯರ್ ಎಲ್ಲ ಒಂದು ಸೇರಿ ಹಾಗೂ ಮಹಿಳೆಯರಿಗೆ ಪ್ರತ್ಯೇಕ ಒಂದು ಆಸನವನ್ನು ಮಾಡಿರ್ತೀವಿ. ಹಾಗೆ ಎಲ್ಲ ಒಂದು ತಾಲೂಕಿನ ಯುವಕರು ಎಲ್ಲ ಪ್ರತಿಯೊಬ್ಬರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ನಮ್ಮ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣನವರಿಗೆ ನಾವು ವರ್ಷ ವರ್ಷ ಕೂಡ ಸುಮಾರು ವರ್ಷಗಳಿಂದ ನಾವು ಕಬಡ್ಡಿ ಮತ್ತು ಕಾರ್ಯಕ್ರಮವನ್ನು ಮಾಡ್ಕೊಂಬರ್ತಾಯಿದ್ವಿ. ಈ ವರ್ಷ ವಿಭಿನ್ನವಾಗಿ ಏನಾದರೂ ಮಾಡೋಣ ಅಂತೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಮುಖ ಕಾರಣರಾದಂಥ ನಮ್ಮ ಮಧುರಪ್ಪನವರಿಗೆ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಯಾಕೆಂದರೆ ಈ ಆಲೋಚನೆಯನ್ನು ಮಾಡಿದ್ದೆ ಅವರೇ ಫಸ್ಟು. ವಿಭಿನ್ನವಾಗಿ ಮಾಡೋಣ, ಏನಾದರೂ ಜನಗಳಿಗೆ ಏನಾದರೂ ಸಂದೇಶ ಹೋಗೋ ರೀತಿ ಮಾಡೋಣ. ಲೋಕಲಲ್ಲಿ ನಾವು ಯಾರು ಕಲಾವಿದರಿದ್ದಾರೆ ಅವ್ರಿಗೆ ಪ್ರಥಮ ಆದ್ಯತೆಯನ್ನು ಕೊಡೋಣ.
ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಯಾರನ್ನಾದರೂ ಮಾಡಿದ್ರು ಕೂಡ ಏನು ಪ್ರಯೋಜನ ಆಗಲ್ಲ. ನಮ್ಮ ತಾಲೂಕೇನಾದರೂ ಯುವಕರಿಗೆ ಅಥವಾ ಕುಟುಂಬಸ್ಥರಿಗೆ, ಮಹಿಳೆಯರಿಗೆ ಅನುಕೂಲ ಆಗಲಿ, ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ನಮ್ಮ ಸದ್ದಮ್ಮಣ್ಣವರು ಮತ್ತು ನಮ್ಮ ಪದ್ಯಣ್ಣವರು ಕೂಡ 31ನೇ ತಾರೀಕು ಹುಟ್ಟುಹಬ್ಬ ಇದೆ, ಅವ್ರಿಗೂ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ತಿಳಿಸ್ತೇವೆ. ನಮ್ಮ ಅಧ್ಯಕ್ಷರು ಸುಮಾರು ದಿನಗಳಿಂದ ಕೇಳ್ಕೊಂಡ್ವಿ, ನಾವು ಈ ಥರ ಮಾಡ್ತೀವಿ ಅಂತ, ನಾವು ಇರ್ತೀವಿ ನಿಮ್ಮ ಜೊತೆಯಲ್ಲಿ ಅಂತ ಹೇಳಿದ್ದಾರೆ. ಮತ್ತು ನಮ್ಮೆಲ್ಲ ಸ್ನೇಹಿತರು, ನಮ್ಮ ಮುರುಗೇಶರು ಮತ್ತು ನಮ್ಮ ಮುನ್ರಾಜರು, ಕೃಷ್ಣಮೂರ್ತಿ, ಸರ್ಕಲ್ ವೆಂಕಿ, ಮನು, ನಮ್ಮೆಲ್ಲ ಸ್ನೇಹಿತರು ಎಲ್ಲರೂ ಕೂಡ ಜೊತೆಲಿದ್ದೀವಿ. ಈ ಒಂದು ಕಾರ್ಯಕ್ರಮದ ಹಿರಿಯರಾದಂಥ ನಮ್ಮ ಚಲಣ್ಣು ಮತ್ತು ಪ್ರಸಾದಣ್ಣು, ರಘುಪತಿ ರೆಡ್ಡಣ್ಣು, ಬಿ.ಪಿ. ರಮೇಶರು ಮತ್ತು CR Manohar ಅವರು, ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ರಾಮೋಜಿಗೌಡರು, ಪುಟ್ಟಣ್ಣವರು ಮತ್ತು ನಮ್ಮ ಮುಖ್ಯವಾಗಿ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದಂಥ ನಮ್ಮ ಮಾಜಿ ಲೋಕಸಭಾ ಸದಸ್ಯರು, ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ DK Suresh ಅಣ್ಣವರು ಮತ್ತು ನಮ್ಮ ಲಿಂಗಣ್ಣವರು, ಮೋಹನ್ರವರು, ಭಾರ್ಗವ್ರವರು, ಇವರೆಲ್ಲರೂ ಕೂಡ ICM Krishnamurthy ಮತ್ತು ನಮ್ಮ ಸಂಬಂಧರು ಕೃಷ್ಣಮೂರ್ತಿ, ನಮ್ಮ ಮರಸೂರು ಪುರುಷೋತ್ತಮಣ್ಣು, ಎಲ್ಲ ನಾಯಕರು ಕೂಡ ನಾವು ಹೇಳಿದ್ವಿ.
RK Ramesh,
ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಕಾರ್ಯಕ್ರಮ ನಿಮಿತ್ತವಾಗಿ ಅವರು ಬ್ಯುಸಿ ಇದ್ದಾರೆ, ಮತ್ತೊಂದು ಪ್ರೆಸ್ ಮೀಟಲ್ಲಿ ಅವರೆಲ್ಲ ಇರ್ತಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಒಂದು ವಿವರಣೆಯನ್ನು ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ. ಇದೊಂದು ಲೋಕಲ್ ಅಂದರೆ ಸ್ಥಳೀಯ ವಾದ್ಯಗೋಷ್ಠಿ ಏನು ಸ್ನೇಹಿತರೆಲ್ಲರೂ ಇದ್ದಾರೆ, ಅವರಿಗೆ ಒಂದು ಗುರುತಿಸಿ ಒಂದು ಕಲಾವಿದರಿಗೆ ಒಂದು ಸನ್ಮಾನ ಮಾಡಬೇಕು ಮತ್ತು ಅವರಿಗೆ ಒಂದು ದೊಡ್ಡ ವೇದಿಕೆಯನ್ನು ಕಲ್ಪಿಸ್ಬೇಕಂತೇಳಿ ಮಾಡಿದ್ದೀವಿ. ಆವತ್ತು ಹಿರಿಯರಿಗೆ ಸನ್ಮಾನ ಕೂಡ ಇದೆ. ಮತ್ತು 1ನೇ ತಾರೀಕು ನಮ್ಮ ಶಾಸಕರ ಹುಟ್ಟುಹಬ್ಬವನ್ನು ಆ ವೇದಿಕೆ ಮೇಲೆ ಆಚರಿಸೋದ್ರಿಂದ ಒಂದು ವಿಭಿನ್ನವಾಗಿ ಒಂದು ಕಾರ್ಯಕ್ರಮ ಮಾಡಬೇಕಂತೇಳಿ ನಾವು ಸಾಧು ಕೋಕಿಲ ಇವರು ಅಧ್ಯಕ್ಷರು ಕರ್ನಾಟಕ ಚಲನಚಿತ್ರ ಮಂಡಳಿ ಇವರ ಒಂದು ನೇತೃತ್ವದ ಒಂದು ಆರ್ಕೆಸ್ಟ್ರಾವನ್ನು ಮಾಡಿದಿರಿ. ಅದರಲ್ಲಿ ನಮ್ಮ ಹೇಮಂತ್ ಅವರು, ಇಂದೂ ನಾಗರಾಜು ಮತ್ತು ಜಸ್ಕರಣ್ ಸಿಂಗು, ಅನುರಾಧ ಭಟ್ಟು, mimicry Gopi, Sunil ಅವರು, ಆಮೇಲೆ ನಮ್ಮ ಚನ್ನಪ್ಪರವರು, ವಿಶೇಷವಾಗಿ ಗಿಲ್ಲಿ ಅವರು ಅವರನ್ನು ಬುಕ್ ಮಾಡ್ಬೇಕಂತ ಹೇಳಿದ್ರು, ಎಲ್ಲರೂ ಹೇಳಿದ್ದಾರೆ ಹಿರಿಯರೆಲ್ಲ.
Sunil, ಗಿಲ್ಲಿ.
ಅವ್ರ ಡೇಟ್ ಸಿಕ್ಕಿದ್ರೆ ಮಾಡ್ತೀವಿ. ಇದು ಪ್ರಮುಖವಾಗಿ ನಾವು 5,000 ರಿಂದ 10,000 ಚೇರನ್ನು ಹಾಕ್ತೀವಿ. ಅದರಲ್ಲಿ ನಮ್ಮ ಸರ್ಕಲ್ ಬೆಂಕಿ ಹೇಳ್ದಂಗೆ ರೀತಿಯಲ್ಲಿ ಅಂಗವಿಕಲರಿಗೆ ಮತ್ತು ಹಿರಿಯರಿಗೆ ಮತ್ತು ಮಹಿಳೆಯರಿಗೆ ಇದೊಂದು ಕುಟುಂಬದ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಅವರ ಕುಟುಂಬ ಸಮೇತ ಬಂದರೂ ಕೂಡ ಅವರವ್ರಿಗೆ ಚೇರುಗಳನ್ನು ನಾವು ವ್ಯವಸ್ಥೆ ಮಾಡಿದ್ದೇವೆ ಮತ್ತು ಭದ್ರತೆ ವ್ಯವಸ್ಥೆಯನ್ನು ನಾವು ಕಲ್ಪಿಸಿದ್ದೇವೆ. ದಯವಿಟ್ಟು ನಾಗರಿಕರು ಎಲ್ಲರೂ ಬಂದು ಈ ಒಂದು ವಿಭಿನ್ನವಾದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ಈ ಒಂದು ಕಾರ್ಯಕ್ರಮವನ್ನು ನಾವು ಸುಮಾರು ಒಂದು ತಿಂಗಳು 2 ತಿಂಗಳಿಂದ ಆಯೋಜನೆ ಮಾಡಬೇಕಂತೇಳಿ ನಾವೆಲ್ಲ ಆಲೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದು ನಾವು ಆಯೋಜನೆ ಮಾಡಿದ್ದೇವೆ. ಹೆಚ್ಚಾಗಿ ಇದನ್ನು ತಾವುಗಳು ಹೆಚ್ಚಾಗಿ ಈ ಒಂದು ಕಾರ್ಯಕ್ರಮನ ನೀವು ಜಾಸ್ತಿ ಪ್ರಚಾರ ಮಾಡಬೇಕು, ಇದರಿಂದ ಕೇಳ್ಕೊಳ್ತೇನೆ. ಹಾಗಾಗಿ ನಮ್ಮ ಜೊತೆಲಿ ಇವತ್ತು ಯಾರ್ಯಾರು ಪ್ರೆಸ್ ಮೀಟಿಗೆ ಬಂದಿದ್ದೀವಿ, ನಾವೆಲ್ಲರೂ ಇದ್ದೀವಿ, ಎಲ್ಲರೂ ಸೇರಿ ಕಾರ್ಯಕ್ರಮವನ್ನು ಮಾಡ್ತೇವೆ. ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೇವೆ. ಜೈ.
ಅಭಿವೃದ್ಧಿ ಅಧಿಕಾರರು ನಮ್ಮ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶಿವಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಏನು ಪ್ರತಿ ವರ್ಷ ಕಬಡ್ಡಿಯನ್ನು ಹಮ್ಮಿಕೊಳ್ತಾಯಿದ್ರು. ಈ ಬಾರಿ ವಿಭಿನ್ನವಾಗಿ ಮಾಡಬೇಕಂತೇಳಿ ರಸಮಂಜರಿ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದಾರೆ. ಇದರಲ್ಲಿ ತುಂಬ ವಿಭಿನ್ನತೆ ಏನಂದರೆ ಸ್ಥಳೀಯರಿಗೆ ಏನು ಅವಕಾಶ ಕೊಟ್ಟಿದ್ದಾರೆ. ಅಂದರೆ 31ನೇ ತಾರೀಕು ಸ್ಥಳೀಯ ಕಲಾವಿದರಿಗೆ ಅವಕಾಶ. ಅದು ಯಾರು ಈ ಥರ ದೊಡ್ಡ ವೇದಿಕೆ ಮೇಲೆ ಅವಕಾಶಗಳನ್ನು ಕಮ್ಮಿ ಕೊಡ್ತಾಯಿದ್ದಾರೆ. ಇದೊಂದು ವಿಭಿನ್ನತೆ ಇದೆ. ಅದೇ ರೀತಿ 1, 2 ಭಾನುವಾರ 6:30ಕ್ಕೆ ಶ್ರೀಮಪ್ಪ ಖ್ಯಾತಿಯ ಕಲಾವಿದರಿಂದ ವಾದ್ಯಗೋಷ್ಠಿ. ಇದು ತುಂಬ ವಿಭಿನ್ನತೆ. ಪ್ರತಿ ಏನು ಇದು ಆನೇಕಲ್ನಲ್ಲಿ ಈ ಪ್ರಪ್ರಥಮ ಬಾರಿಗೆ ಶಿವಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಅದೇ ರೀತಿ ನಾವು ಯಲ್ಲಪ್ಪಣ್ಣವ್ರಿಗೆ ಇನ್ನೊಂದು ಕೇಳ್ಕೊತೀನಿ. ಯಲ್ಲಪ್ಪಣ್ಣವರು ಬಡವ್ರಿಗೆ ಬಗ್ಗರಿಗೆ ಸ್ವಲ್ಪ ಅಲ್ಲಿ ಸ್ಟಾಲ್ಗಳನ್ನ ಹಾಕೋದಕ್ಕೆ ಸ್ವಲ್ಪ ಸ್ಥಳಾವಕಾಶ ಮಾಡಿಕೊಟ್ಟು ಅವ್ರಿಗೊಂದು ಜಾಗ ಮಾಡಿಕೊಟ್ರೆ ಯಲ್ಲಪ್ಪಣ್ಣವ್ರಿಗೆ ಅದು ಚಿರಋಣಿಯಾಗಿರ್ತಾರೆ ಬಡವರು, ಅದೊಂದು ಮಾಡ್ತಾರೆ. ನೀವು ಎಲ್ಲ ಯಾರು ಸ್ಟಾಲ್ಗಳು ಏನು ಪಾನಿಪುರಿ, ಗೋಬಿ ಮಂಚೂರಿ ಈ ಥರ ಸ್ಟಾಲ್ಗಳು ಹಾಕೋರು ಏನಾದರೂ ಇದ್ದರೆ ಯಲ್ಲಪ್ಪಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ, ಅವರು ಸ್ಥಳಾವಕಾಶ ಮಾಡಿಕೊಡ್ತಾರೆ. ಅದಕ್ಕಂತಲೇ ಒಂದು ಸ್ಥಳ ಗುರುತಿಸಿ ಅದಕ್ಕೊಂದು ಸ್ಥಳಾವಕಾಶ ಮಾಡಿಕೊಡ್ತಾರೆ. ಎಲ್ಲರೂ ಬನ್ನಿ, ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಅಂತ ಕೇಳ್ಬೋದು.
ಆನೇಕಲ್ ತಾಲೂಕಿನ ಜನತೆಗೆ ಒಂದು ಖುಷಿ ಪಡಿಸ್ಬೇಕು ಅಂತಲೇ ಈ ಒಂದು ಕಾರ್ಯಕ್ರಮನ ಎಲ್ಲ ದೊಡ್ಡವರೆಲ್ಲ ಸೇರಿಕೊಂಡು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ.
అన్న పోయినరా అట్లే
ಆದ್ದರಿಂದ ಏನಿವತ್ತು ನಮ್ಮ ಗಿಲ್ಲಿಯವರು
అన్న పోయినరా ಹಾಂ.
ಬಿಗ್ ಬಾಸಲ್ಲಿದ್ದಾರೆ, ಅವರೇನಾದರೂ ಬಂದು ಡೇಟ್ ಕೊಟ್ಟರೆ ಅವ್ರನ್ನೂ ಸಹ ಕರೆಸ್ತಾರೆ. ಸಾಧು ಕೋಕಿಲ ಅವರ ತಂಡದಿಂದ ಒಂದು ಒಳ್ಳೆಯ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಬಂದು ನಮ್ಮ ಶಾಸಕರನ್ನ ಮತ್ತು ನಮ್ಮ ಪದ್ಯಣ್ಣವ್ರನ್ನ, ಯಾಕಂದರೆ 31ನೇ ತಾರೀಕು ಅವ್ರದ್ದು ಬರ್ತ್ಡೇ ಇರೋದ್ರಿಂದ, 1ನೇ ತಾರೀಕು ನಮ್ಮ ಶಾಸಕರದ್ದು ಬರ್ತ್ಡೇ ಇರೋದ್ರಿಂದ ಆನೇಕಲ್ ತಾಲೂಕಿನ ಜನತೆ ಎಲ್ಲರೂ ಬಂದು ಅವ್ರಿಗೆ ಆಶೀರ್ವಾದ ಮಾಡಿ ಮತ್ತೆ ಅವ್ರನ್ನ ಈ ತಾಲೂಕಲ್ಲಿ ಶಾಸಕರಾಗಿ ಮಾಡ್ಕೊಬೇಕು ಅಂತ ತಮ್ಮಲ್ಲೆಲ್ಲ ನಿಮ್ಮ ಮೂಲಕ ನಾನು ಕೇಳ್ಕೊತಾ ಇದ್ದೇನೆ.
ಏನು ನಮ್ಮ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರ ಜನ್ಮ ದಿನೋತ್ಸವ ಅಂಗವಾಗಿ ಆನೇಕಲ್ನಲ್ಲಿ ಏರ್ಪಾಡು ಮಾಡಿಕೊಂಡಿದ್ದಾರೆ. ಪ್ರತಿ ವರ್ಷವೂ ಕಬಡ್ಡಿ ಪಂದ್ಯಾವಳಿಗಳು 31ನೇ ತಾರೀಕು ನಿಂಕ 3ನೇ ತಾರೀಕುವರೆಗೂ ನಡೀತಾ ಇತ್ತು.
ಎಲ್ಲರಿಗೂ ಈಗೆಲ್ಲ ಮುದ್ರಪ್ಪನವ್ರು ಹೇಳಿದ್ರು, ನಿಷ್ಠಾವಂತ ಕಾರ್ಯಕರ್ತರು ದುಡಿದಿದ್ದಾರೆ, ಅವ್ರನ್ನೆಲ್ಲ ಗುರ್ತು ಮಾಡಿ ಅವ್ರಿಗೊಂದು ಸನ್ಮಾನ ಸಮಾರಂಭವನ್ನು ಏರ್ಪಾಡು ಮಾಡಿದ್ದೀವಿ ಮತ್ತು ಸಂಗೀತೋತ್ಸವವನ್ನು ಕೂಡ ಏರ್ಪಾಡು ಮಾಡಿದ್ದೀವಿ. ಈ ತಾಲೂಕಿನಾದ್ಯಂತ ಎಲ್ಲ ನಮ್ಮ ತಾಲೂಕಿನಲ್ಲಿರುವ ಎಲ್ಲ ಜನಾಂಗದವರು ಬಂದು ಅಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿ ಮತ್ತು ನಮ್ಮ ಜನಪ್ರಿಯ ಶಾಸಕರು ಶಿವಣ್ಣನವರಿಗೆ ಭಗವಂತ ಹೆಚ್ಚ ಶಕ್ತಿ ತುಂಬಲಿ, ಆರೋಗ್ಯ ಐಶ್ವರ್ಯ ಕೊಡಲಿ, ಮುಂದಿನ ಅವರು ಮಂಡಲದಲ್ಲಿ ಮಂತ್ರಿ ಪದವಿಯನ್ನು ಪಡಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತಾ ಇದ್ದೀನಿ.
ಎಲ್ಲ ಜನ 31ನೇ ತಾರೀಕು ಆನೇಕಲ್ ASB ಗ್ರೌಂಡಲ್ಲಿ ಸಂಗೀತ ಉತ್ಸವ ಇಟ್ಕೊಂಡಿದ್ದಾರೆ. ಎಲ್ಲ ಜನ ಬರಬೇಕಂತ ಕೇಳ್ಕೊಳ್ತೀನಿ.
ಶಿವಣ್ಣರವರ ಹುಟ್ಟುಹಬ್ಬ ಅಂಗವಾಗಿ ಶಿವಣ್ಣರವರ ಅಭಿಮಾನ ಬಳಗ ವತಿಯಿಂದ ಆನೇಕಲ್ನಲ್ಲಿ ಸಂಗೀತ ಉತ್ಸವದ ಕಾರ್ಯಕ್ರಮ ಮುಖೇನ ಆಚರಣೆ ಮಾಡ್ತಾಯಿದ್ದಾರೆ. ಈ ಸರಿ ಎಲ್ಲರೂ ತಾಲೂಕಿನ ಜನತೆ ಎಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಜೈ.
MLA B ಶಿವಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಹಾಗೂ ಬಿ ಶಿವಣ್ಣನವರ ಅಭಿಮಾನಿ ಬಳಗದ ವತಿಯಿಂದ ಸಂಗೀತ ಉತ್ಸವ, ಅಂದರೆ ನಮ್ಮ ಖ್ಯಾತ ನಟರಾದ ಚಲನಚಿತ್ರ ಸಾಧು ಕೋಕಿಲರವರ ಸಂಗೀತ ಉತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು.
ಬಿ ಶಿವಣ್ಣನವರ ಅಭಿಮಾನಿ ಬಳಗ ಮತ್ತು ಹಿತೈಷಿ ಬಳಗದ ವತಿಯಿಂದ ಸಂಗೀತ ಉತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಆನೇಕಲ್ ತಾಲೂಕಿನ ಎಲ್ಲ ಜನತೆ ಬಂದು ಯಶಸ್ವಿಗೊಳಿಸ್ಬೇಕಂತ ಈ ಸಮಯದಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶಿವಣ್ಣ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಮದ್ದೂರಣ್ಣವರು ಹಾಗೂ ನಮ್ಮ ಸದಾಮಣ್ಣವರು ಹಾಗೂ ಪದ್ದಣ್ಣವರ ನೇತೃತ್ವದಲ್ಲಿ ಭಾಳ ಒಂದು ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ. ಇದರಲ್ಲಿ ವಿಶೇಷತೆ ಏನಂತಂದರೆ, ತಾಲೂಕಿನಲ್ಲಿ ಒಂದು ನಿಷ್ಠಾವಂತ ಕಾರ್ಯಕರ್ತನ ಒಂದು ಗುರುತಿಸಿ ಅವ್ರಿಗೆ ಒಂದು ಸನ್ಮಾನ ಮಾಡುವ ಒಂದು ಮುಖೇನ ಒಂದು ತಾಲೂಕಿಗೆ ಒಂದು ಒಳ್ಳೆ ಮೆಸೇಜ್ ಕೊಡೋದಕ್ಕೆ ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಯಶಸ್ವಿಯಾಗಲಿ ಅಂತೇಳಿ ನಮ್ಮ ತಾಲೂಕಿನ ಎಲ್ಲ ಜನತೆಯಲ್ಲಿ ಕೇಳ್ಕೊಳ್ತೀನಿ.
ತಾಲೂಕಿನ ಶಾಸಕರಾದಂಥ ಬಿ ಶಿವಣ್ಣವರ 59ನೇ ಹುಟ್ಟುಹಬ್ಬದ ಪ್ರಯುಕ್ತ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ನಮ್ಮ ತಾಲೂಕಿನ ಹಿರಿಯ ಮುಖಂಡರು ಎಲ್ಲ ಒಗ್ಗೂಡಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಆನೇಕಲ್ನ ASB ground ಮೈದಾನದಲ್ಲಿ ಸಂಗೀತ ಉತ್ಸವ ಅಂತ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ತಾಲೂಕಿನ ಜನತೆ ಆಗಮಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಏನು ಈಗ 1ನೇ ತಾರೀಕು ಶಾಸಕರಾದಂಥ ಶಿವಣ್ಣವರ ಹುಟ್ಟಹಬ್ಬ ಇದೆ. ಆ ಹುಟ್ಟಹಬ್ಬದ ಪ್ರಯುಕ್ತ ಸಂಗೀತ ಉತ್ಸವ ಕಾರ್ಯಕ್ರಮ ಇದೆ. ತಾವೆಲ್ಲರೂ ಬಂದು ಭಾಗವಹಿಸಬೇಕು ಅಂತ ಪ್ರಾರ್ಥನೆ ಮಾಡ್ತೀನಿ.
ಆನೇಕಲ್ ತಾಲೂಕು ವಿಧಾನಸಭಾ ಕ್ಷೇತ್ರ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣ ಅವರ ಹುಟ್ಟುಹಬ್ಬ ಅಂಗವಾಗಿ ಸಂಗೀತ ಉತ್ಸವವನ್ನು ASB ಮೈದಾನದಲ್ಲಿ 31ನೇ ತಾರೀಕು ಶನಿವಾರ ಸಂಜೆ 6:30ಕ್ಕೆ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ಜನತೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಮತ್ತು ನಮ್ಮ ಜನಪ್ರಿಯ ಶಾಸಕರಿಗೆ ಹುಟ್ಟುಹಬ್ಬದ ಆಶೀರ್ವಾದ ಮಾಡಬೇಕು ಅಂದ್ಬಿಟ್ಟು ಈ ಮೂಲಕ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ.